ಇನ್ಶಾ ಅಲ್ಲಾ ಮುಂದಿನ ದಿನಗಳು ಈ ಪ್ರಶಸ್ತಿಗಳು ಕೂಡ ತೆಗೆದುಕೊಂಡು ಹೋಗುವ ಕಾಲಗಳು ಬರಲಿಕ್ಕಿದೆ. ಅದು ದಕ್ಷಿಣದವರಿಗೂ ಕೂಡ ಅಭಿಮಾನವಾಗಿದೆ. ದಕ್ಷಿಣದಿಂದ ಉತ್ತರ ಕರ್ನಾಟಕಕ್ಕೆ ಎಸ್ ಎಸ್ ಎಫ್ ಧ್ವಜವನ್ನು ಹಿಡಿದುಕೊಂಡು ಹೋದ ನಮ್ಮ ದಾಯಿಗಳ ತಂಡ ಅಲ್ಲಿನ ಹಳ್ಳಿ ಹಳ್ಳಿಗಳಿಗೆ ನುಗ್ಗಿ, ಗ್ರಾಮ ಗ್ರಾಮಗಳಿಗೆ ತೆರಳಿ, ಚಿಕ್ಕ ಪುಟ್ಟ ಗುಡಿಸಲುಗಳಲ್ಲಿ ಬದುಕುವ ಪುಟ್ಟ ಪುಟಾಣಿ ಕಂದಮ್ಮಗಳ ಕೈ ಹಿಡಿದುಕೊಂಡು ಬಂದು ಅವರಿಗೆ ಅರಿವಿನ ಅಮೃತವನ್ನು, ಆಹಾರವನ್ನು, ಬಟ್ಟೆಯನ್ನು, ಶಿಕ್ಷಣವನ್ನು, ದೀನಿನ ಸಿಹಿ ಸಿಂಚನವನ್ನು, ಆಧುನಿಕ ಸ್ಪರ್ಶವನ್ನು ಕೊಟ್ಟು ಭವಿಷ್ಯದ ಭರವಸೆಗಳಾಗಿ ಬೆಳೆಸುತ್ತಿರುವ ಒಂದು ವಿಹಂಗಮ ದೃಶ್ಯದ ಸ್ಪಷ್ಟ ನಿದರ್ಶನವಾಗಿದೆ ಈ ವೇದಿಕೆ ಇವತ್ತು ಕಾಣುತ್ತಿರುವುದು. ದಕ್ಷಿಣದ ಪ್ರತಿಭೆಗಳನ್ನು ಸೋಲಿಸಿಕೊಂಡು ದಕ್ಷಿಣದ ಉಲಮಾಗಳಿಂದ ಬೆಳೆದು ಬಂದ ಮಕ್ಕಳು, ಬೆಳೆದು ಬಂದ ಉತ್ತರದ ಮಕ್ಕಳು ಪ್ರಶಸ್ತಿಯನ್ನು ಪಡೆಯುತ್ತಿರುವ ದೃಶ್ಯ ಇದು ಈ ಎಸ್ ಎಸ್ ಎಫ್ ನ ವಿಷಯವಾಗಿದೆ. ಇವತ್ತು ಇನ್ಶಾ ಅಲ್ಲಾ ಭವಿಷ್ಯ ಭವಿಷ್ಯದ ಕರ್ನಾಟಕ ಅದು ಎಸ್ ಎಸ್ ಎಫ್ ಕೈಯಲ್ಲಿದೆ ಎಂಬುದಕ್ಕೆ ಇದಕ್ಕಿಂತ ನಿದರ್ಶನ ಬೇರೊಂದಿಲ್ಲ. ಕಾರಣ ಎಸ್ ಎಸ್ ಎಫ್ ನ ದಾಯಿಗಳು ಈ ಪತಾಕೆಯನ್ನು ಹಿಡಿದುಕೊಂಡು ಹೋದರು. ಕೆಸಿಎಫ್ ನ ಪ್ರತಿಯೊಬ್ಬ ಕಾರ್ಯಕರ್ತರ ಬೆವರ ಹನಿಗಳಿಂದ ಹುಟ್ಟಿ ಬೆಳೆದ ಇಹ್ಸಾನಿನ ಮಕ್ಕಳು ಉತ್ತರ ಕರ್ನಾಟಕದ ವಿವಿಧ ಕಡೆಗಳಲ್ಲಿ, ಮತ್ತೊಂದು ಕಡೆಯಲ್ಲಿ ಮಸ್ತರ್ನ ಮಕ್ಕಳು, ಇನ್ನೊಂದು ಕಡೆಯಲ್ಲಿ ಮುഈನು ಸುನ್ನಾದ ಮಕ್ಕಳು, ಬಾಗಲಕೋಟೆ ಕಡೆಯಲ್ಲಿ ಸಿದ್ರಾದ ಮಕ್ಕಳು, ಇನ್ನು ಬಳ್ಳಾರಿ ಕಡೆಗಳಲ್ಲಿ ಝೀಲ್ ಫೌಂಡೇಶನ್ನ ಮಕ್ಕಳು, ಹುಬ್ಬಳ್ಳಿಯಲ್ಲಿ ಸೈನ್ ಅಸುಫಾದ ಅಸುನ್ನಾದ ಮಕ್ಕಳು, ಇನ್ನು ದಾವಣಗೆರೆ ಪಟ್ಟಣದಲ್ಲಿ ತೈಬಾದ ಮಕ್ಕಳು, ಮಾತ್ರವಲ್ಲ ಗದಗ ಪ್ರದೇಶಗಳಲ್ಲಿ ಕ್ವೆಸ್ಟಿನ ಮಕ್ಕಳು, ಕೋಲಾರದಿಂದ ಬಂದ ಫಲಿತಾಂಶಗಳು ಕ್ವೆಸ್ಟಿನ ಮಕ್ಕಳು, ಬಿಜಾಪುರದಲ್ಲಿರುವ ಮದೀನತುಲ್ ಇರ್ಷಾದಿನ ಮಕ್ಕಳು, ಇದೆಲ್ಲವೂ ಕೂಡ ಎಸ್ ಎಸ್ ಎಫ್ ನ ಮಕ್ಕಳಾಗಿದ್ದಾರೆ. ಎಸ್ ಎಸ್ ಎಫ್ ನ ಉಲಮಾಗಳು ಕಟ್ಟಿ ಬೆಳೆಸಿದ ಪ್ರತಿಭೆಗಳಾಗಿದ್ದಾರೆ. ಎಸ್ ಎಸ್ ಎಫ್ ನೆಟ್ಟು ಬೆಳೆಸಿದ ಮರದ ಫಲಗಳಾಗಿವೆ ಉತ್ತರ ಕರ್ನಾಟಕದಲ್ಲಿ ಕಾಣುತ್ತಿರುವ ಫಲಿತಾಂಶ. ನೀವು ಫಲಿತಾಂಶದ ಪಟ್ಟಿ ಕಂಡಿರಬಹುದು. ಮೂವತ್ತೈದು ಫಲಿತಾಂಶಗಳು ಬರುವಾಗ ಸತತವಾಗಿ ಉತ್ತರ ಕರ್ನಾಟಕದ ಜಿಲ್ಲೆಗಳು ಪ್ರಥಮ ಸ್ಥಾನಗಳನ್ನು ಪಡೆಯುತ್ತಲೇ ಹೋಗುತ್ತಿತ್ತು. ಇದು ಭವಿಷ್ಯದ ಅದ್ಭುತವಾದ ಹಲವಾರು ಫಲಿತಾಂಶಗಳಿಗಿರುವ ಮುನ್ನುಡಿಯಾಗಿದೆ. ಇದು ಎಸ್ ಎಸ್ ಎಫ್ ನ ವಿಜಯವಾಗಿದೆ. ಇದು ತಾಜುಲ್ ಉಲಮ ಮತ್ತು ಸುಲ್ತಾನುಲ್ ಉಲಮಾರವರ ಸಂಘ ಶಕ್ತಿಯ ವಿಜಯವಾಗಿದೆ.
ಇನ್ಶಾ ಅಲ್ಲಾಹ್ ನಮ್ಮೆಲ್ಲರ ಗುರಿಯಂತೆ ಒಂದು ಸುಭದ್ರ ಸುನ್ನಿ ಕರ್ನಾಟಕ ಕಣ್ತುಂಬ ಕಂಡು ಮರಣ ಹೊಂದಬೇಕು. ಅಲ್ಲಿರುವ ಎಹ್ಸಾನ್ ಆಗಿರಲಿ, ಮಸ್ತರ್ ಆಗಿರಲಿ, ವೈನು ಸುನ್ನವಾಗಿರಲಿ, ಕ್ರೆಸ್ಟ್ ಆಗಿರಲಿ, ಸಿದ್ರಾವಾಗಿರಲಿ, ಯಾವ ಸಂಸ್ಥೆಗಳಾಗಿವೆ ಅದು ಎಸ್ ಎಸ್ ಎಫ್ ಕಟ್ಟಿ ಬೆಳೆಸಿತ್ತು. ಅದಕ್ಕೆಲ್ಲದಕ್ಕೂ ಕೂಡ ಕೆಸಿಎಫ್ನ ಹಲವಾರು ಕಾರ್ಯಕರ್ತರ, ನಾಯಕರ ಬೆವರ ಹನಿಗಳ ಮಾಧುರ್ಯವಿದೆ, ಯಾವ ಸಂಶಯ ಕೂಡ ಇಲ್ಲ. ಇದು ಆಲಂಕಾರಿಕ ಪ್ರಯೋಗವಲ್ಲ. ಆದ್ದರಿಂದ ಅದೆಲ್ಲವೂ ನಮ್ಮದು, ಅದು ಎಸ್ ಎಸ್ ಎಫ್ ಇನ್ಶಾ ಅಲ್ಲಾಹ್. ಆ ಎಲ್ಲ ಕಡೆಗಳಲ್ಲೂ ಕೂಡ ಇಡೀ ಉತ್ತರ ಕರ್ನಾಟಕದ ಸುಂದರವಾದ ಸುನ್ನಿ ಸಾಮ್ರಾಜ್ಯದ ಐತಿಹಾಸಿಕ ದೃಶ್ಯ ಅದು ಕಂಡು ಮರಣ ಹೊಂದಬೇಕು. ಅಲ್ಲಾಹು ತಾಲ ನಮಗೆ ತೌಫೀಕ್ ನೀಡಲಿ.